ಈ ಪುರಾಣದಲ್ಲಿ ಹೇಳಿದ್ದಾರೆ ಭೂಲೋಕ, ವೈಕುಂಠ, ಕೈಲಾಸ ಅಂತೇಳಿ. ಈ ಮೂರು ಲೋಕಕ್ಕೆ ಹೋಗಿ ಬರುವ ಯಾರು? ನಾರದ ಅಲ್ವಾ? ನಾರದ ಮೂರು ಲೋಕಕ್ಕೆ ಹೋಗಿ ಬರ್ತಾನೆ ಅಂತೇಳಿ, ಮಾನಸ ಪುತ್ರ. ವೈಕುಂಠಕ್ಕೆ ಹೋದರೂ ಕೇಳ್ತಾರಂತೆ ನಾರದನ ಹತ್ರ, ಏನು ನಾರದ, ಮತ್ತೇನು ವಿಶೇಷ, ಏನು ವಿಶೇಷವನ್ನು ಹೊತ್ತುಕೊಂಡು ಬಂದಿದ್ದಿ, ಹೇಗೆ ಉಂಟು ಲೋಕ, ಭೂಲೋಕ ಹೇಗೆ ಉಂಟು, ಕೈಲಾಸ ಹೇಗೆ ಉಂಟು, ನಮ್ಮ ವೈಕುಂಠ ಹೇಗೆ ಉಂಟು, ಸ್ವಲ್ಪ ವರ್ಣನೆ ಮಾಡು ಅಂತೇಳಿ. ಆಗ ಇವತ್ತಿನ ಕಾಲಕ್ಕೆ ಮನಸ್ಸು ಯಾವ ಸ್ಥಿತಿಯಲ್ಲಿ ಉಂಟು? ಆ ಮನಸ್ಸು ಯಾವ ಸ್ಥಿತಿಯಲ್ಲಿ ಉಂಟು? ಎಂಥ ಅಶರೀರವಾಣಿ. ಈಗ ನಾವು ಫೋನಿಂದ ಫೋನಿಗೆ ಮಾತಾಡುವಾಗ ನಮ್ಮ ಸ್ವರ ಮಾತ್ರ ಹೋಗಿ ಕೇಳ್ತದೆ ಅಲ್ವಾ? ಅದೇ ರೀತಿ ಪ್ರಕೃತಿಯಲ್ಲಿ ಅನೇಕ ರೀತಿಯ ಅಶರೀರವಾಣಿಗಳಿದೆ. ಆ ವಿಜ್ಞಾನ ಕೂಡ ಭಗವಂತನೇ ಸೃಷ್ಟಿ ಮಾಡಿದ್ದು. ಆ ಆ ವಿಜ್ಞಾನ ಕೂಡ ಭಗವಂತನೇ ಸೃಷ್ಟಿ ಮಾಡಿದ್ದು. ಮನುಷ್ಯ ಸೃಷ್ಟಿ ಮಾಡಿದರೂ ಕೂಡ ಆ ಮನುಷ್ಯನಿಗೆ ಜ್ಞಾನ ಎಲ್ಲಿಂದ ಬಂತು? ಆಗ ಮೈನಸ್ ಆಗುವ ಶಕ್ತಿಯನ್ನು ನೀವು ಪ್ಲಸ್ ಮಾಡಿಕೊಳ್ಳಿ. ಆ ಮೈನಸ್ ಆಗುವ ಶಕ್ತಿಯನ್ನು ನೀವು ಪ್ಲಸ್ ಮಾಡಿಕೊಳ್ಬೇಕು ಅಂತ ಆದರೆ ಆ ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಭಾವನೆ, ನೀವೇನನ್ನು ಸೃಷ್ಟಿ ಮಾಡ್ತೀರಿ ಅದು ಒಳ್ಳೆಯದನ್ನು ಸೃಷ್ಟಿ ಮಾಡಿ. ಈ ಭೂಲೋಕ, ವೈಕುಂಠ, ಮತ್ತೆ ಎಂಥದ್ದು ಕೈಲಾಸ. ಈ ಪುರಾಣದಲ್ಲಿ ಹೇಳಿದ್ದಾರೆ ಭೂಲೋಕ, ವೈಕುಂಠ, ಕೈಲಾಸ ಅಂತೇಳಿ. ಈ ಮೂರು ಲೋಕಕ್ಕೆ ಹೋಗಿ ಬರುವ ಯಾರು? ನಾರದ ಅಲ್ವಾ? ನಾರದ ಮೂರು ಲೋಕಕ್ಕೆ ಹೋಗಿ ಬರ್ತಾನೆ ಅಂತೇಳಿ, ಮಾನಸ ಪುತ್ರ, ಬ್ರಹ್ಮನ ಮನಸ್ಸಿನಿಂದ ಸೃಷ್ಟಿಯಾದವ ಅಂತೇಳಿ ಪುರಾಣದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ? ಬ್ರಹ್ಮ ಮಗಳನ್ನೇ ಮದುವೆ ಆದ ಅಂತೇಳಿ. ಅಪ್ಪ ಒಂದು ಮಗಳನ್ನು ಮದುವೆ ಆಗಲಿಕ್ಕೆ ಸಾಧ್ಯವಾ ಅಂತೇಳಿ. ಆ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಅಲ್ಲಿ ಮಗಳು ಅಂತೇಳಿದರೆ ಮನಸ್ಸು. ಪುರಾಣವನ್ನು ತಿಳಿಯದೆ ಸಾವಿರ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬಾರ್ದು, ಅದರ ಸತ್ಯವನ್ನು ತಿಳಿಯಬೇಕು. ಪುರಾಣ ಎಂಬುದೇ ಹೇಗೆ ಸೃಷ್ಟಿಯಾಯಿತು ಅಂತೇಳಿದರೆ ಮನುಷ್ಯನ ದೇಹದ ಪ್ರಕೃತಿಯಿಂದ ಸೃಷ್ಟಿಯಾಯಿತು ಪುರಾಣ. ಯಾವ ರೀತಿ ಸೃಷ್ಟಿಯಾಯಿತು? ಆ ಮನುಷ್ಯನ ದೇಹದಲ್ಲಿ ಏನೆಲ್ಲ ಉಂಟು ಎಲ್ಲದಕ್ಕೂ ಸಂಬಂಧಪಟ್ಟು ಪುರಾಣ ಸೃಷ್ಟಿಯಾಯಿತು. ಅದರಲ್ಲಿ ಮುಖ್ಯವಾಗಿ ಜೀವಾತ್ಮ, ಮನಸ್ಸು, ಬುದ್ಧಿ, ದೇಹ, ದೇಹದಲ್ಲಿರುವ ಪಂಚೇಂದ್ರಿಯಗಳು, ಕರ್ಮೇಂದ್ರಿಯಗಳು, ನವದ್ವಾರಗಳು ಎಲ್ಲದಕ್ಕೂ ಸೇರಿ ಒಟ್ಟಿನಲ್ಲಿ ಮನುಷ್ಯನ ದೇಹ ಪ್ರಕೃತಿಗೆ ಸಂಬಂಧಪಟ್ಟು ಮನುಷ್ಯನ ದೇಹದಲ್ಲಿ ಬ್ರಹ್ಮಾಂಡವೇ ಅಡಗಿದೆ ಅಂತ ಸತ್ಯವನ್ನು ತಿಳಿದು, ಮನುಷ್ಯನ ದೇಹದೊಳಗೆ ಬ್ರಹ್ಮಾಂಡವೇ ಅಡಗಿದೆ ಎಂಬ ಸತ್ಯವನ್ನು ತಿಳಿದರು ನಮ್ಮ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಹಾಂ ಆದರೆ ಸತ್ಯವನ್ನು ಹೇಳಲಿಕ್ಕೆ ಆಗಲಿಲ್ಲ. ಸತ್ಯವನ್ನು ಹೇಳಿದರೆ ಯಾರಿಗೆ ಅರ್ಥ ಆಗ್ತಾಯಿಲ್ಲ ಆಯಿತು. ಆದ ಕಾರಣ ಒಂದೊಂದು ಕ್ಯಾರೆಕ್ಟರ್ ಆಗಿ ಮಾಡಿ ಅದಕ್ಕೊಂದು ಸ್ಥಿತಿಯನ್ನು ಕೊಟ್ಟು ಮನುಷ್ಯರ ಮನಸ್ಸಿನಲ್ಲಿ ಇದು ಚಿರಕಾಲ ಉಳೀರಿ ಅಂತೇಳಿ. ಯಾಕೆಂದರೆ ಸತ್ಯ ಹೇಳಿದರೆ ಅರ್ಥ ಆಗೋದಿಲ್ಲ, ಸತ್ಯ ಹೇಳುವಾಗೆ ಹೇಳಿದರೆ ಅರ್ಥ ಆಗೋದು.
ಸತ್ಯ ಯಾವ ರೀತಿ ಹೇಳಬೇಕು ಆ ರೀತಿ ಹೇಳಿದರೆ ಮನುಷ್ಯನಿಗೆ ತಲುಪುವುದು, ಅವ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ಒಂದು ಸೆಕೆಂಡ್ ಆದರೂ ಅರ್ಥ ಮಾಡಿಕೊಳ್ತಾನೆ ಅಷ್ಟೇ. ಈಗ ಅನೇಕ ರೀತಿಯಲ್ಲಿ ಸಿನಿಮಾಗಳೆಲ್ಲ ಬರ್ತದೆ ಅಲ್ವಾ? ಒಂದು ಋಷಿಮುನಿಗಳ ಸಿನಿಮಾ ಬರ್ತದೆ, ಸಾಧು ಸಂತರ ಸಿನಿಮಾ ಬರ್ತದೆ, ಅನೇಕ ರೀತಿಯ ಸಿನಿಮಾಗಳೆಲ್ಲ ಬರ್ತದೆ. ಸಿನಿಮಾ ನೋಡುವಾಗ ನಮಗೆ ಸರಿ ಅಂತ ಅನಿಸ್ತದೆ, ನಾವು ಒಪ್ಪಿಕೊಳ್ತೇವೆ ಸರಿ ಅಂತೇಳಿ. ಆದರೆ ನಮ್ಮ ಜೀವನದಲ್ಲಿ ಅದನ್ನು ಪಾಲಿಸಲಿಕ್ಕೆ ಆಗುದಿಲ್ಲಲ್ಲ, ಹಾಂ, ಆಗುವುದಿಲ್ಲ. ಭಾಳ ಕಷ್ಟ ಆಗ್ತದೆ ನಮ್ಮ ಜೀವನದಲ್ಲಿ ನಮಗೆ ಪಾಲಿಸಲಿಕ್ಕೆ ಅಲ್ವಾ? ಹಾಗೆ ಇದು ಯಾಕೆ ಹೇಳಿದ್ದು ಅಂದರೆ ನಾರದನಿಂದ ಬಂದಂಥ ವಿಚಾರ. ಈಗ ಪುನಃ ನಾರದನಲ್ಲಿ ಹೋಗುವ ವಿಷಯ ಎಲ್ಲೆಲ್ಲಿ ಹೋಗ್ತದೆ ಅದು, ಆದರೂ ಎಲ್ಲವೂ ಬೇಕಾದದ್ದು ಪ್ರಪಂಚಕ್ಕೆ. ಆಗ ನಾರದ ಮೂರು ಲೋಕಕ್ಕೆ ಹೋಗಿ ಬರುವಾಗ ಭೂಲೋಕದಲ್ಲಿದ್ದ ದಾನವರು ಕೇಳ್ತಾ ಇದ್ರಂತೆ. ಅಂದರೆ ಎಂತ ಹೇಳೋದು, ರಾಕ್ಷಸರು ಅಲ್ವಾ, ಕೇಳ್ತಾ ಇದ್ರಂತೆ, ಏನು ಮತ್ತೇನು ವಿಶೇಷ ನಾರದ, ಏನು ವಿಶೇಷವನ್ನು ಹೊತ್ತುಕೊಂಡು ಬಂದಿದ್ದಿ ಹೇಳು ಅಂತೇಳಿ.
ಹೌದು.
ಹಾಂ, ವೈಕುಂಠಕ್ಕೆ ಹೋದರೂ ಕೇಳ್ತಾರಂತೆ ನಾರದನ ಹತ್ರ, ಏನು ನಾರದ ಮತ್ತೇನು ವಿಶೇಷ, ಏನು ವಿಶೇಷವನ್ನು ಹೊತ್ತುಕೊಂಡು ಬಂದಿದ್ದಿ, ಹೇಗೆ ಉಂಟು ಲೋಕ, ಭೂಲೋಕ ಹೇಗೆ ಉಂಟು, ಕೈಲಾಸ ಹೇಗೆ ಉಂಟು, ನಮ್ಮ ವೈಕುಂಠ ಹೇಗೆ ಉಂಟು, ಸ್ವಲ್ಪ ವರ್ಣನೆ ಮಾಡು ಅಂತೇಳಿ. ಹಾಂ, ಅಲ್ಲಿಂದ ಪುನಃ ಮೇಲೆ ಹೋದರೆ ಕೈಲಾಸ. ಆ ಕೈಲಾಸಕ್ಕೆ ಹೋದರೂ ಕೇಳ್ತಾರೆ ಇದೇ ಸ್ಥಿತಿಯನ್ನು. ಹಾಂ, ಹೇಗಿದ್ದಿ ನಾರದ, ಏನು ಮಾಡ್ತಾ ಇದ್ದಿ, ಎಲ್ಲೆಲ್ಲ ಹೋಗಿ ಬಂದಿ, ಮತ್ತೇನು ವಿಶೇಷ ಅಂತೇಳಿ. ಯಾವುದೋ ಒಂದು ರೀತಿಯಲ್ಲಿ ಅವನು ಆ ವಿಷಯ ಮುಟ್ಟಿಸೇ ಮುಟ್ಟಿಸ್ತಾನೆ ಅವನು. ಹಾಂ, ಆಗ ಈ ನಾರದ ಅಂದರೆ ಏನು? ಮನಸ್ಸು. ನಮ್ಮ ಮನಸ್ಸು ನಾರದ, ಬೇರೆ ಏನಲ್ಲ. ಬ್ರಹ್ಮ ಏನು ಮಾಡಿದ? ಮನಸ್ಸನ್ನೇ ಮದುವೆ ಆದ. ಮನಸ್ಸನ್ನು ಓಡಲಿಕ್ಕೆ ಬಿಡಲಿಲ್ಲ, ಮನೆ ಒಳಗೆ ಕೂತ್ಕೊಳಿಸಿ ಕಟ್ಟಾಕಿಬಿಟ್ಟ ಬ್ರಹ್ಮ. ಇದು ಭಾರಿ ಡೇಂಜರ್, ಇದು ಮನಸ್ಸು, ಇದು ಓಡಲಿಕ್ಕೆ ಬಿಟ್ಟರೆ ಇದು ಏನೆಲ್ಲ ಮಾಡಿಬಿಡ್ತದೆ ಅಂತೇಳಿ ಆ ಮನಸ್ಸನ್ನು ತನ್ನ ಒಳಗೆ ಇಟ್ಟುಕೊಂಡು ಅಂತರ್ಮುಖಗೊಳಿಸಿ ಆತ್ಮದೊಟ್ಟಿಗೆ ಲಯ ಮಾಡಿ ಅದರಲ್ಲಿ ಹುಟ್ಟಿದಂಥ ಮಗು ಜ್ಞಾನದ ಮಗು. ಯಾರು? ನಾರದ, ನಾರದ ಮಹರ್ಷಿಗಳು. ಅರ್ಥ ಆಯ್ತಾ? ಬ್ರಹ್ಮಜ್ಞಾನಿಗಳು, ಕಾಲಜ್ಞಾನಿಗಳು, ತ್ರಿಲೋಕ ಜ್ಞಾನವನ್ನು ಪಡೆದವರು, ಅಂಥ ಜ್ಞಾನಿಗಳು ಯಾರು? ನಾರದರು. ಆಗ ಅಲ್ಲಿ ಮನಸ್ಸು ಆತ್ಮದೊಟ್ಟಿಗೆ ಒಂದಾದರೆ ಹುಟ್ಟುವ ಮಗು ಯಾವುದು? ಜ್ಞಾನದ ಮಗು. ಆತ್ಮ ಈ ಪ್ರಪಂಚದ ವಿಷಯ ಸುಖಗಳ ಜೊತೆ, ಅಂದರೆ ಮನಸ್ಸು, ಮನಸ್ಸು ಅಂದರೆ ವಿಷಯ ಸುಖ, ಈ ವಿಷಯ ಸುಖಗಳ ಜೊತೆ ಆತ್ಮ ಮಿಲನವಾದರೆ ಹುಟ್ಟುವ ಮಕ್ಕಳು ಹೇಗಿರ್ತಾರೆ? ಅವರವರ ಮನಸ್ಥಿತಿಗೆ ತಕ್ಕ ಆಗಿರ್ತಾರೆ, ತಾಯಿ ತಂದೆಯ ಮನಸ್ಥಿತಿಗೆ ತಕ್ಕ ಹಾಗೆ.
ಹೌದು.
ತಾಯಿಗೊಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ದೊಡ್ಡ ರಾಜಕೀಯ ವ್ಯಕ್ತಿ ಆಗಬೇಕು, ದೊಡ್ಡ ಡಾಕ್ಟರ್ ಆಗಬೇಕು, ಸಾವಿರ ಆಚಾರ ಆಸೆಗಳೆಲ್ಲ ತಾಯಿ ಹತ್ರ ಇರ್ತದೆ. ಇನ್ನು ತಂದೆ ಹತ್ರ ಇರ್ತದೆ ಕೆಲವೆಲ್ಲ ಆಸೆಗಳು. ಆ ಆಸೆಗಳಿಗೆ ತಕ್ಕವಾಗಿ ಮಗು ಸೃಷ್ಟಿಯಾಗ್ತದೆ, ಆಸೆಗಳಿಗೆ ತಕ್ಕವಾಗಿ. ಇಲ್ಲಿ ಮನಸ್ಸು ಆತ್ಮದೊಟ್ಟಿಗೆ ಒಂದಾದರೆ ಸತ್ಯಕ್ಕೆ ಸರಿಯಾದ ಸ್ಥಿತಿಯಲ್ಲಿ ಒಂದು ಮಗು ಜನಿಸ್ತದೆ. ಆ ಮಗು ಹೇಗಿರಬೇಕು ಅಂದರೆ ಅಷ್ಟು ಶಕ್ತಿಶಾಲಿಯಾಗಿರಬೇಕು. ಮನಸ್ಸು ಅಂತರ್ಮುಖಗೊಂಡು ಆ ಜ್ಞಾನದಲ್ಲಿ ಹುಟ್ಟಿದ ಮಗುವಿಂದ ಮಾತ್ರ ಎಲ್ಲ ಲೋಕಕ್ಕೆ ಹೋಗಿ ಬರಲಿಕ್ಕಾಗ್ತದೆ ಅಂತ ಹೇಳೋದು. ಯಾವ ಲೋಕಕ್ಕೆ ಹೋಗಿ ಅಲ್ಲಿ ಏನು ನಡೀತದೆ, ಇಲ್ಲಿ ಏನು ನಡೀತದೆ ಅಂತೆಲ್ಲ ಹೇಳಿ ತಿಳಿದುಕೊಳ್ಳಬಹುದು. ಆಗ ಇವತ್ತಿನ ಕಾಲಕ್ಕೆ ಮನಸ್ಸು ಯಾವ ರೀತಿ ಉಂಟು ಅಂತ ಕೇಳೋದು. ಇದು ನಾವು ಹೇಳಬೇಕಾದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಬರಬೇಕು. ಅವತ್ತಿನಿಂದ ಇವತ್ತಿನವರೆಗೆ ಬಂದರೆ ಮಾತ್ರ ಇದು ಹೇಳಲಿಕ್ಕೆ ಆಗೋದು. ಆಗ ಇವತ್ತಿನ ಕಾಲಕ್ಕೆ ಮನಸ್ಸು ಯಾವ ಸ್ಥಿತಿಯಲ್ಲಿ ಉಂಟು? ಹಾಂ, ಮನಸ್ಸು ಯಾವ ಸ್ಥಿತಿಯಲ್ಲಿ ಉಂಟು?
ಚಂಚಲ ಮನಸ್ಥಿತಿ.
ಹಾಂ, ಚಂಚಲ ಅವತ್ತು ಚಂಚಲವೇ, ಇವತ್ತು ಚಂಚಲವೇ.
ಚಂಚಲ ಮನಸ್ಥಿತಿ.
ಆದರೆ ಇವತ್ತು ಮನಸ್ಸಿನ ಸ್ಥಿತಿ ಹೇಗೆ ಉಂಟು ಅಂತ ಕೇಳೋದು. ಹಾಂ ಹಾಂ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಇವತ್ತು ಮನಸ್ಸಿನ ಸ್ಥಿತಿ ಹೇಗೆ ಉಂಟು, ಇವತ್ತು ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಮನಸ್ಸಿನ ಸ್ಥಿತಿಗಳು ಯಾವ್ಯಾವ ರೀತಿಯೆಲ್ಲ ಉಂಟು ಅಂತ ಹೇಳಿದರೆ, ಈಗ ನಾವು ನೀವು ಮಾತಾಡ್ತೇವಲ್ವ, ಒಂದು ಇಲ್ಲಿ ವಿಡಿಯೋ ಆಗ್ತಾ ಅಲ್ವಾ, ಈ ಫೋನಿನ ಸ್ಥಿತಿಯಲ್ಲಿ ಉಂಟು. ಪ್ರತಿಯೊಬ್ಬರ ಮನಸ್ಸು ಅವರವರ ಕೈಯಲ್ಲಿರುವ ಫೋನ್, ಇದಂತೂ ಸತ್ಯ. ಪ್ರತಿಯೊಬ್ಬರ ಮನಸ್ಸು ಅವರವರ ಕೈಯಲ್ಲಿರುವ ಫೋನ್. ಇದು ಯಾಕೆ ಹೇಳಲಿಕ್ಕೆ ಬಂದದ್ದು? ಹಾಂ, ಫೋನಿನಲ್ಲಿರುವ ಅನೇಕ ಒಳ್ಳೆಯ ವಿಷಯಗಳಿದೆ, ಮನಸ್ಸಿಗೆ ಸಂಬಂಧಪಟ್ಟ ಅನೇಕ ಒಳ್ಳೆಯ ವಿಚಾರಗಳಿದೆ. ಅದೇ ರೀತಿ ಅನೇಕ ಕೆಟ್ಟ ವಿಚಾರಗಳು ಇದೆ. ಇಲ್ಲಿ ಕೆಟ್ಟ ವಿಚಾರಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲಿ ಫೋನಿನಲ್ಲಿರುವ ಒಳ್ಳೆಯ ವಿಚಾರಗಳ ಬಗ್ಗೆ ಮಾತಾಡೋದು. ಎಲ್ಲಿ ಒಳ್ಳೆಯದುಂಟು ಅಲ್ಲಿ ಕೆಟ್ಟದುಂಟು, ಒಂದರಲ್ಲೇ ಎರಡು ಗುಣ ಇರುವುದು, ಅದು ನಾವು ಆಯ್ಕೆ ಮಾಡಿಕೊಳ್ಬೇಕು ಅಷ್ಟೇ ಹೇಳೋದು. ಆಗ ಈ ಫೋನಿನಲ್ಲಿರುವ ಒಳ್ಳೆಯ ಗುಣ ಏನು? ಹಾಂ, ಒಂದು ಮನುಷ್ಯನಿಗಿರುವ ಒಂದು ಒಳ್ಳೆಯ ಒಂದು ಸ್ಥಿತಿ ಏನು ಅಂತ ಹೇಳಿದರೆ, ಹಾಂ, ಹತ್ತು ಜನರ ಮುಂದೆ ಮಾತಾಡಲಿಕ್ಕಾಗದ ವಿಚಾರವನ್ನು ಹಾಂ ಆ ವ್ಯಕ್ತಿಗೆ ಕೇಳುವ ಹಾಗೆ, ಆ ವ್ಯಕ್ತಿಗೆ ತಿಳಿಯುವ ಹಾಗೆ ಫೋನ್ನ ಮೂಲಕ ತಿಳಿಸ್ಬೋದು. ನೀವು ಪಬ್ಲಿಕ್ಕಲ್ಲಿ ಏನೋ ಒಂದು ವಿಷಯ ಮಾತಾಡಬೇಕು ಅಂತ ಹೋಗ್ತೀರಿ, ಒಂದು ಗುರುಗಳ ಹತ್ರವೇ ಏನೋ ಒಂದು ಮಾತಾಡಬೇಕು ಅಂತೇಳಿ ಬರ್ತೀರಿ. ಆ ಭಕ್ತರುಗಳು ಸುತ್ತಮುತ್ತ ಇರ್ತಾರೆ, ಏನು ಹೇಳಲಿಕ್ಕೆ ಆಗೋದಿಲ್ಲ, ಹೋಗಿ ಕೂಡ ಮಾತಾಡಲಿಕ್ಕೆ ಆಗಲಿಲ್ಲ, ಹೇಳಿ ಕೂಡ ಮಾತಾಡಲಿಕ್ಕೆ ಆಗಲಿಲ್ಲ ಅಲ್ವಾ?
ಇರ್ತಾರೆ. ಹಾಂ.
ಏನು ಮಾಡೋದು ಈಗ? ಹಾಂ, ಇದಕ್ಕೆ ಒಂದೇ ಲಾಸ್ಟ್ ಆಪ್ಷನ್, ಫೋನಲ್ಲಿ ಮಾತಾಡುವ ಅಂತೇಳಿ. ಆ ಫೋನಲ್ಲಿ ಮಾತಾಡುವಾಗ ನಿಮಗೆ ಸಿಗುವ ಒಂದು ಸಂದೇಶ, ಆ ನಿಮಗೆ ಸಿಗುವ ಸಮಯ ಅದು ಅದ್ಭುತವಾಗಿರ್ತದೆ. ಈಗಿನ ವಿಜ್ಞಾನದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಅದರ ಒಳಗಿರುವ ದೈವಿಕ ಶಕ್ತಿಯನ್ನು ಹೇಳುವುದು ಆ ಫೋನ್ನಲ್ಲಿ ಕೊಡುವ ಸಮಯ. ಕಾರಣ ಅದು ನಿಮಗೆ ಮಾತ್ರ ಸಮಯ. ಅದು ಇದು ಎಲ್ಲರಿಗೂ, ಪ್ರಪಂಚದಲ್ಲಿ ಯಾರೆಲ್ಲ ಫೋನ್ ಉಪಯೋಗಿಸ್ತಾರೆ ಅವರಿಗೆಲ್ಲರಿಗೂ. ಆಗ ಈ ಪ್ರಪಂಚದಲ್ಲಿ ನಾವು ಸಹ ಬದುಕುತ್ತಾ ಇದ್ದೇವೆ. ಸಾಧುಗಳು, ಸಂತರುಗಳು, ಯೋಗಿಗಳು ಎಲ್ಲರೂ ಬದುಕ್ತಾ ಇದ್ದಾರೆ. ಇವತ್ತು ಫೋನ್ ಇಲ್ಲದೆ ಯಾರೂ ಇಲ್ಲ. ಯಾವುದೋ ಒಂದು ರೀತಿಯಲ್ಲಿ ಎಲ್ಲರಿಗೊಂದು ಫೋನ್ ಬೇಕಾಗ್ತದೆ ಇವತ್ತು.
ಹ್ಮ್.
ಆಗ ಫೋನಿನ ಒಳಗಿರುವ ಕೆಲವೆಲ್ಲ ರಹಸ್ಯಗಳನ್ನು ಹೇಳುವುದಿಲ್ಲಿ. ಆ ಫೋನಲ್ಲಿ ಮಾತಾಡುವಾಗ ಏನೋ ಒಂದು ಫೋನಲ್ಲಿ ನಾವು ಮಾತಾಡ್ತೇವೆ, ಹಾಂ ಹಾಂ ಕೇಳ್ತೇವೆ ಮೊದಲು, ಹಾಂ ಫ್ರೀ ಇದ್ದೀರಾ ಅಂತೇಳಿ. ಹಾಂ ಇನ್ನು ಫೋನಲ್ಲಿ ಮಾತಾಡುವಾಗ ಸಮಯ ಹೋಗೋದು ಗೊತ್ತಾಗೋದಿಲ್ಲ. ಈ ಫೋನಲ್ಲಿ ಮಾತನಾಡುವಾಗ ವಿಷಯಗಳು ಯಾವ ರೀತಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಕಾರಣ ಏನು ಗೊತ್ತಾ? ಅಲ್ಲಿ ಎರಡು ಮುಖಗಳು ಕಾಣುವುದಿಲ್ಲ, ಕೇವಲ ಅಶರೀರವಾಣಿ ಮಾತ್ರ. ಈ ಅಶರೀರವಾಣಿಗಿರುವ ಶಕ್ತಿಯನ್ನು ಹೇಳೋದು. ಇಂಥ ಅಶರೀರವಾಣಿ ಈಗ ನಾವು ಫೋನಿಂದ ಫೋನಿಗೆ ಮಾತಾಡುವಾಗ ನಮ್ಮ ಸ್ವರ ಮಾತ್ರ ಹೋಗಿ ಕೇಳ್ತದೆ ಅಲ್ವಾ? ಅದೇ ರೀತಿ ಪ್ರಕೃತಿಯಲ್ಲಿ ಅನೇಕ ರೀತಿಯ ಅಶರೀರವಾಣಿಗಳಿದೆ. ಆ ಮನಸ್ಸನ್ನು ನೀವು ಒಳಮುಖಗೊಳಿಸಿದರೆ ಆ ಅಶರೀರವಾಣಿ ಎಂಬುದು ನಮಗೆ ಕೇಳ್ತದೆ. ಅದು ಆನಂದವನ್ನು ಕೊಡುತ್ತದೆ, ಪರಮಾನಂದವನ್ನು ಕೊಡುತ್ತದೆ ಆ ಅಶರೀರವಾಣಿ. ಇದು ಇಲ್ಲಿಂದ ಹೋಗಬೇಕು ಈಗ ನಾವು ಪುನಃ ಎಲ್ಲಿಂದ? ಪುರಾಣದಿಂದ ಬಂದು ವಿಜ್ಞಾನಕ್ಕೆ ಬಂದು ವಿಜ್ಞಾನದಿಂದ ಪುನಃ ಪ್ರಕೃತಿ ಹತ್ರ ಹೋಗ್ಬೇಕೀಗ. ಹಾಂ, ಹಾಗೆಷ್ಟು ಸಂತೋಷ ಆಗ್ತದಲ್ಲ ನಾವು ಮಾತಾಡುವಾಗ ಫೋನಲ್ಲಿ. ಪರ್ಸನಲ್ ಆಗಿ ಒಂದು ಗಂಟೆ ಆದರೂ ಗೊತ್ತಾಗೋದಿಲ್ಲ, ಎರಡು ಗಂಟೆ ಆದರೂ ಗೊತ್ತಾಗೋದಿಲ್ಲ. ಹಾಂ, ಇನ್ನು ತುಂಬ ಆತ್ಮೀಯರಿದ್ದರೆ ಹಾಂ ಅಲ್ಲಿ ಸಮಯ ಹೋಗೋದೇ ಗೊತ್ತಾಗೋದಿಲ್ಲ ಅಲ್ವಾ ಫೋನಿನಲ್ಲಿ. ಇನ್ನು ವೀಡಿಯೋ ಕಾಲ್, ಇದು ಒಳ್ಳೆಯ ವಿಚಾರ ಕೇಳೋದು. ಇದು ಇದರಲ್ಲಿ ಒಳ್ಳೆಯದುಂಟು ಕೆಟ್ಟದುಂಟು ಅಂತ ಹೇಳಿದ್ದೇನೆ. ಇದು ಒಳ್ಳೆಯ ವಿಷಯವನ್ನು ನಾವು ತಗೊಳ್ಳುವ, ಪಾಸಿಟಿವ್ ಅಂತ ತಗೊಳ್ಳುವ. ಹಾಂ, ಆಗ ಏನಾಗ್ತದೆ ಅವರಿಗೆ? ಆ ವಿಡಿಯೋ ಕಾಲಲ್ಲಿ ಮಾತಾಡುವಾಗ, ಫೋನಲ್ಲಿ ಮಾತಾಡುವಾಗ ಅಷ್ಟು ಸಮಯ ಉಳೀತು, ಅಷ್ಟು ಖರ್ಚು ಉಳೀತು. ಹಾಂ, ಒಂದು ಎಂತ ಹೇಳೋದು, ಮನಸ್ಸು ಬಿಚ್ಚು ಮಾತಾಡಲಿಕ್ಕಾಗ್ತದೆ, ಎಲ್ಲ ವಿಷಯವನ್ನು ತಿಳ್ಕೊಳ್ಳಿಕ್ಕಾಗ್ತದೆ ಅಲ್ವಾ?
ಹೌದು.
ಹಾಂ, ಇಂಥ ಒಳ್ಳೆ ಒಳ್ಳೆಯ ವಿಚಾರಗಳನ್ನೆಲ್ಲ ನೀವು ಫೋನಲ್ಲಿ ತಿಳ್ಕೊಳ್ಳಿ. ಇದರ ಒಳಗಡೆ ಶಕ್ತಿ ಏನು, ಯಾಕೆ ಬೇಕಾಗಿ ಹೀಗೆ ಆಗ್ತದೆ, ಆ ಫೋನಲ್ಲಿ ಮಾತಾಡೋದು ಎಷ್ಟು ಒಳ್ಳೆಯದು, ಫೋನಲ್ಲಿ ಮಾತಾಡೋದು ಎಷ್ಟು ಕೆಟ್ಟದು, ಫೋನನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು, ಆ ಫೋನಿಗೆ ಏನು ಮಹತ್ವ ಇದೆ, ಫೋನು ಸುಮ್ಮನೆ ಸುಮ್ಮನೆ ಬರಲಿಲ್ಲ, ವಿಜ್ಞಾನ ಆದರೂ ಕೂಡ ಅದರ ಹಿಂದೆ ಒಂದು ಸತ್ಯ ಉಂಟು, ಆ ವಿಜ್ಞಾನ ಕೂಡ ಭಗವಂತನೇ ಸೃಷ್ಟಿ ಮಾಡಿದ್ದು.
ಹೌದು.
ಆ ಆ ವಿಜ್ಞಾನ ಕೂಡ ಭಗವಂತನೇ ಸೃಷ್ಟಿ ಮಾಡಿದ್ದು. ಮನುಷ್ಯ ಸೃಷ್ಟಿ ಮಾಡಿದರೂ ಕೂಡ ಆ ಮನುಷ್ಯನಿಗೆ ಜ್ಞಾನ ಎಲ್ಲಿಂದ ಬಂತು? ಎಲ್ಲಿಂದಲೋ ಬಂದಿರಬೇಕಲ್ಲ ಜ್ಞಾನ ಸೂಕ್ಷ್ಮವಾಗಿ. ಆ ಜ್ಞಾನ ಪ್ರಕೃತಿಯಲ್ಲಿರುವ ಕಾರಣ ತಾನೆ. ಅದು ಮನುಷ್ಯನ ಒಳಗಿರುವ ಶಕ್ತಿ ಅಲ್ವಾ? ಆ ಮನುಷ್ಯನ ಒಳಗಿರುವ ಶಕ್ತಿಗೆ, ಮನುಷ್ಯನ ಮನಸ್ಸಿಗೆ ಒಂದು ರೂಪ ಕೊಟ್ಟದ್ದು ಅಂತ ಹೇಳಿದರೆ ಅದು ನಾವು ಉಪಯೋಗಿಸ್ತಿರುವ ಫೋನು ಅಂತ ಹೇಳುದು. ಇದು ಇನ್ನೂ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಫೋನ್ ಹೋಗಿ ಏನೆಲ್ಲ ಆಗ್ತದೆ ಮುಂದೆ. ಈಗ ಪ್ರೆಸೆಂಟಿಗೆ ಅದು ಫೋನು
ಹೌದು.
ಅಲ್ವಾ? ಈಗ ಅದರಲ್ಲಿ ಕೂಡ ಸೂಕ್ಷ್ಮ ಆಗಿದೆ, ಎಲ್ಲ ವಾಚಲ್ಲೆಲ್ಲ ಫೋನ್ ಬಂದಿದೆ ಈಗ. ಇನ್ನೂ ಇನ್ನೂ ಸೂಕ್ಷ್ಮ ಆಗ್ತದೆ, ಇನ್ನೂ ಸೂಕ್ಷ್ಮ ಆಗಿ ಆಗಿ ಆ ಮನಸ್ಸು ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡ್ತದೆ ಎಂಬ ವಿಚಾರವನ್ನು ಪ್ರತಿಯೊಬ್ಬನು ಈ ಪ್ರಪಂಚದಲ್ಲಿ ಹುಟ್ಟಿದವ ಅರ್ಥ ಮಾಡಿಯೇ ಆಗಬೇಕು.
ಹೌದು.
ಅರ್ಥ ಮಾಡಿಸ್ತದೆ ಈ ಮನಸ್ಸಂದರೆ ಏನು ಅಂತೇಳಿ. ಆ ಕೊನೆಗೆ ಏನಾಗ್ತದೆ ಅಂತೇಳಿದರೆ ಪ್ರತಿಯೊಬ್ಬರು ಈ ಮನಸ್ಸಿಂದ ದೂರ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಬೇಡಪ್ಪ ಈ ಮನಸ್ಸಿನ ಸಾವಾಸ ಬೇಡ ಅಂತೇಳಿ. ಇನ್ನು ಕೆಲವರಿಗೆ ವಯಸ್ಸಾದಂಥ ಸಿಗ್ತದೆ, ಇನ್ನು ಕೆಲವರಿಗೆ ಬೇಗದಲ್ಲಿ ಸಿಗ್ತದೆ, ಇನ್ನು ಕೆಲವರಿಗೆ ಮಧ್ಯದಲ್ಲಿ ಸಿಗ್ತದೆ. ಅದು ಅವರವರು ಪಡೆದುಕೊಂಡು ಬಂದಂಥ ಪುಣ್ಯ, ಅದು ಅವರವರು ಪಡೆದುಕೊಂಡು ಬಂದಂಥ ಪುಣ್ಯ.
ಹ್ಮ್.
ಇವತ್ತು ಮನುಷ್ಯ ಹಾಳಾಗಲಿಕ್ಕೆ ಕಾರಣ ಏನು ಅಂತ ಹೇಳೋದು ಅದೇ ಫೋನ್, ಅದೇ ಮನಸ್ಸು.
ಹೌದು.
ಇವತ್ತು ಪ್ರತಿಯೊಬ್ಬನ ಮನಸ್ಸು ಅವನವನ ಫೋನಿನಲ್ಲಿದೆ. ಅವನವನ ಫೋನನ್ನು ಎಲ್ಲರೂ ತೆಗೆದು ನೋಡಿದರೆ ಎಲ್ಲರಿಗೂ ಗೊತ್ತಾಗ್ತದೆ ಅವನು ಹೇಗೆ, ಯಾವ ರೀತಿ, ಎಲ್ಲ ವಿಚಾರ ಗೊತ್ತಾಗ್ತದಲ್ಲ.
ಹ್ಮ್.
ಹೌದು. ಖಂಡಿತ.
ಹಾಂ ಹಾಂ ಆಗ ಇಲ್ಲಿ ಮನಸ್ಸು ಎಂಬುದು ಎಷ್ಟು ವೇಗವಾಗಿ ಕೆಲಸ ಮಾಡ್ತದೆ ಈಗಿನ ಕಾಲದಲ್ಲಿ.
ಹೌದು.
ಹಾಂ, ಈಗಿನ ಕಾಲದಲ್ಲಿ ಮನುಷ್ಯನಿಗೆ ಒಂದು ಮನುಷ್ಯ ಬೇಡ, ಈಗಿನ ಕಾಲದಲ್ಲಿ ಒಂದು ಫೋನ್ ಇದ್ದರೆ ಸಾಕು, ಯಾವ ಮನುಷ್ಯರು ಬೇಕಾದ್ರೂ ಸಿಗ್ತಾರೆ, ಯಾವ ಮನುಷ್ಯರು ಬೇಕಾದರೂ ಸಿಗ್ತಾರೆ, ಎಲ್ಲಿದ್ದವರು ಕೂಡ ಸಿಗ್ತಾರೆ ಈಗ. ಹಾಂ, ಅವನಿಗೆ ಯಾರು ಲೈಕ್ ಉಂಟು ಅವರು ಸಿಗ್ತಾರೆ.
ಹೌದು.
ಹಾಂ, ಅದು ಹುಡುಕಿಕೊಂಡು ಹೋಗಬೇಕಾದ ಅವಶ್ಯಕತೆ ಇಲ್ಲ, ಅಲ್ಲಿ ಟೈಮ್ ಕೊಡಬೇಕಾದ ಅವಶ್ಯಕತೆ ಇಲ್ಲ, ಅಲ್ಲಿ ಕಾಸು ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹೌದು.
ಒಂದು ಇಂಟರ್ನೆಟ್ ಇದ್ದರೆ ಆಯಿತು. ಹಾಂ, ಒಂದು ಇಂಟರ್ನೆಟ್ ಕನೆಕ್ಷನ್ ಸಿಕ್ಕಿದರೆ ಸಾಕು. ಅಲ್ಲಿವರೆಗೆ ಬಾಂಧವ್ಯ ಈಗ ಹೇಗೆ ಆಗಿದೆ ಅಂತ ಹೇಳಿದರೆ, ಈ ಮನುಷ್ಯನ ಬಾಂಧವ್ಯ ಹೇಗೆ ಆಗಿದೆ ಅಂತ ಹೇಳಿದ್ರೆ ಅದು ಕಲ್ಪನೆಯ ಜೊತೆ ಬಾಂಧವ್ಯ ಆಗ್ತಾ ಇದ್ದಾನೆ, ರಿಯಲ್ ಆದ ಬಾಂಧವ್ಯ ಇಲ್ಲ. ಒಂದು ಕಲ್ಪನೆ ಅಂದರೆ ಗೊತ್ತಾಯ್ತಲ್ಲ, ಒಂದು ಈ ಫೋನ್ ಎಂಬುದು ಕಲ್ಪನೆ, ಅದನ್ನು ಪ್ರತಿಬಿಂಬದ ಹಾಗೆ, ಅರ್ಥ ಆಯ್ತಾ?
ಹೌದು. ಹೌದು.
ನಮ್ಮ ಖುಷಿಗೆ ತಕ್ಕವಾಗಿ ಅದು ಮಾಯ, ಅದೊಂದು ಮಾಯ ಜಗತ್ತದು ಆ ಫೋನ್ ಎಂಬುದು ಅಲ್ಲಿ. ಹಾಂ, ಅರ್ಥ ಆಗ್ತದೆ ಅದು. ಫೋನಲ್ಲಿ ಮಾತಾಡುವ ಪ್ರತಿಬಿಂಬ ನಮ್ಮನ್ನೇ ನಾವು ಕಾಣ್ತದಲ್ಲ ಒಂದು ವಿಡಿಯೋ ಕಾಲ್ ಮಾಡುವಾಗ. ಹಾಂ, ನಮ್ಮ ಪ್ರತಿಬಿಂಬವನ್ನು ನೋಡಿಕೊಂಡೇ ತಾನೇ ನಾವು ಮಾತಾಡಬೇಕಾಗ್ತದೆ ಅಲ್ಲಿ. ಹಾಂ, ಇನ್ನೊಂದು ಪ್ರತಿಬಿಂಬದೊಟ್ಟಿಗೆ ಈ ಕಡೆಯಿಂದ ನೋಡಿದರೆ ಆ ಕಡೆಯಿಂದ ಅವರ ರೂಪ ಕಂಡರೂ ಕೂಡ ಈ ಕಡೆಯಿಂದ ಇವನ ರೂಪ ಕಾಣಲೇಬೇಕಲ್ಲ ಇವನಿಗೆ, ಆ ಕಡೆಯಿಂದ ಅವರ ರೂಪ ಕಾಣಲೇಬೇಕಲ್ಲ. ಹಾಂ, ಆಗ ಇದು ಮಾಯಾ ಪ್ರತಿಬಿಂಬ ಅಂತ ಹೇಳೋದಕ್ಕೆ. ಈ ಮಾಯಾ ಪ್ರತಿಬಿಂಬದ ಆಟ ಎಲ್ಲವೂ ಅರ್ಥ ಆಯ್ತು ಹೇಳೋದು. ಈ ಪ್ರಪಂಚದಲ್ಲಿ ಇವತ್ತು ನಡೆಯುತ್ತಿರುವ ವಿಚಾರವನ್ನು ಹೇಳೋದು ನಾನು. ಹಾಂ, ಅದನ್ನೇ ಒಳ್ಳೆಯದಕ್ಕೆ ಉಪಯೋಗಿಸಿಕೊಳ್ಳಿ, ಸತ್ಯಕ್ಕೆ ಬೇಕಾಗಿ ಉಪಯೋಗಿಸಿಕೊಳ್ಳಿ, ಒಳ್ಳೊಳ್ಳೆ ಡಿಸ್ಕಸ್ ಮಾಡಲಿಕ್ಕೆ ಉಪಯೋಗಿಸಿಕೊಳ್ಳಿ, ಒಳ್ಳೆ ಜ್ಞಾನದ ವಿಷಯಕ್ಕೆ ಬೇಕಾಗಿ ಉಪಯೋಗಿಸಿಕೊಳ್ಳಿ ಫೋನನ್ನು. ಆ ಫೋನಲ್ಲಿ ಮಾತಾಡುವಾಗ ಎನರ್ಜಿ ಎಂಬುದು ತನ್ನಿಂತಾನಾಗಿ ಒಳ್ಳೆಯ ವಿಚಾರ ಮಾತಾಡುವಾಗ ಎನರ್ಜಿ ಎಂಬುದು ಅವನ ದೇಹದಲ್ಲಿ ತನ್ನಿಂತಾನಾಗಿ ರಿಸೀವ್ ಆಗ್ತದೆ. ಇದು ಇದರಲ್ಲಿರುವ ಇನ್ನೊಂದು ಸೂಕ್ಷ್ಮ. ನೀವು ಯಾವ ವಿಚಾರ ಮಾತಾಡ್ತೀರಿ, ಯಾವ ವಿಚಾರದ ಮೇಲೆ ನಿಮ್ಮ ಭಾವನೆಗಳು ಉಂಟು, ಅದಕ್ಕೆ ತಕ್ಕವಾಗಿ ಥಾಟ್ಸ್ಗಳು ಬರ್ತದೆ, ಅಲ್ಲಿ ಒಳಗೆ ಕ್ರಿಯೇಟ್ ಆಗ್ತದೆ. ನೀವು ದೈವಿಕ ವಿಚಾರವನ್ನೇ ಮಾತಾಡಿ, ಒಳ್ಳೊಳ್ಳೆ ವಿಚಾರವನ್ನೇ ಮಾತಾಡಿ, ಆ ಒಂದು ಸೈನ್ಸಿನ ವಿಚಾರವನ್ನು ಮಾತಾಡಿ, ಅಲ್ಲೊಂದು ಎಜುಕೇಷನ್ನ ವಿಚಾರವನ್ನು ಮಾತಾಡಿ, ಅಲ್ಲೊಂದು ಬಿಸ್ನೆಸ್ನ ವಿಚಾರವನ್ನು ಮಾತಾಡಿ, ಆ ಸರಿಯಾದ ಸ್ಥಿತಿಯಲ್ಲಿ ಮಾತಾಡಿ, ಆಟೋಮೆಟಿಕ್ಕಾಗಿ ನಿಮಗೆ ಪ್ರಕೃತಿ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಉತ್ತರ ಕೊಟ್ಟೇ ಕೊಡ್ತದೆ ಅಂತ ಹೇಳೋದು. ಇದು ಇದ್ದ ವಿಷಯವನ್ನೆಲ್ಲ ಮಾತಾಡಿದರೆ ಏನಾಗ್ತದೆ ಗೊತ್ತುಂಟ? ಯಾವುದಕ್ಕೂ ಹಿಡಿತಾ ಇರೋದಿಲ್ಲ, ಯಾವುದು ನಿಮಗೆ ಕನೆಕ್ಟ್ ಆಗೋದಿಲ್ಲ. ಯಾಕೆಂತಂದರೆ ಫೋನ್ ಕೆಲಸ ಮಾಡಬೇಕಾದ್ರೆ ನಮ್ಮ ಶಕ್ತಿ ಬೇಕು ಅದಕ್ಕೆ.
ಹೌದು.
ನಮ್ಮ ಶಕ್ತಿ ಇಲ್ಲದೆ ಫೋನ್ ಕೆಲಸ ಮಾಡೋದಿಲ್ಲ. ಆಗ ನಮ್ಮ ಶಕ್ತಿಯನ್ನು ಹೀರಿಕೊಳ್ತದೆ. ನಮ್ಮ ಶಕ್ತಿಯನ್ನು ನಾವು ಪ್ರಪಂಚಕ್ಕೆ ಕೊಡ್ತೇವೆ. ಈ ಸತ್ಯವನ್ನು ತಿಳಿರಿ ನೀವು ಅಂತ ಹೇಳೋದು ಫೋನ್ ಯೂಸ್ ಮಾಡುವವರು. ಎಷ್ಟೋ ನಮ್ಮ ಶಕ್ತಿ ಮೈನಸ್ ಆಗ್ತದೆ ಒಂದು ಫೋನಲ್ಲಿ ಮಾತಾಡುವಾಗ.
ಹೌದು.
ಆಗ ಮೈನಸ್ ಆಗುವ ಶಕ್ತಿಯನ್ನು ನೀವು ಪ್ಲಸ್ ಮಾಡಿಕೊಳ್ಳಿ. ಆ ಮೈನಸ್ ಆಗುವ ಶಕ್ತಿಯನ್ನು ನೀವು ಪ್ಲಸ್ ಮಾಡಿಕೊಳ್ಬೇಕು ಅಂತ ಆದರೆ ಆ ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಭಾವನೆ, ನೀವೇನನ್ನು ಸೃಷ್ಟಿ ಮಾಡ್ತೀರಿ ಅದು ಒಳ್ಳೆಯದನ್ನು ಸೃಷ್ಟಿ ಮಾಡಿ. ಆಗ ನಿಮಗೆ ಪ್ರಕೃತಿಯಿಂದ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಸಿಗ್ತದೆ ಅಂತ ಹೇಳೋದು. ಅರ್ಥ ಆಯ್ತು ಹೇಳಿ? ಹಾಂ, ಇಂಥ ವಿಷಯನೆಲ್ಲ ಸ್ವಲ್ಪ ಅಭ್ಯಾಸ ಮಾಡಿ ನೋಡಿ, ತಿಳ್ಕೊಳ್ಳಿ, ಇಷ್ಟೇ ಹೇಳೋದು. ಯಾಕೆಂದರೆ ಯಾವುದೋ ಒಂದು ರೀತಿಯಲ್ಲಿ ಪ್ರಪಂಚ ಒಳ್ಳೆಯದಾಗಬೇಕು, ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಜ್ಞಾನ ತುಂಬಬೇಕು, ಯಾವುದೋ ಒಂದು ರೀತಿಯಲ್ಲಿ ಒಂದು ಸತ್ಯದ ದಾರಿಯಲ್ಲಿ ಕರ್ಕೊಂಡು ಹೋಗಬೇಕು. ಹಾಗದು ಇದೇ ರೀತಿಯಿಂದ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಈಗಿನ ಕಾಲ ಹೇಗೆ ಉಂಟು, ಈಗಿನ ಸಿಚುವೇಶನ್ ಹೇಗೆ ಉಂಟು, ಈಗಿನ ಪರಿಸ್ಥಿತಿ ಹೇಗೆ ಉಂಟು, ಅದಕ್ಕೆ ತಕ್ಕವಾಗಿ ಹೇಳಿದರೆ ಅರ್ಥ ಆಗೋದು. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.